Hello friends, Pleasure Cooker Kannada ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪೂರ್ಣಿಮಾ. ಇವತ್ತು ನಾನು ನಿಮ್ಮ ಜೊತೆ ಬೇಬಿ ಪೊಟೆಟೋನ ಯೂಸ್ ಮಾಡಿ ತಯಾರಿಸುವಂತಹ ಕಾಶ್ಮೀರದ ಒಂದು ಫೇಮಸ್ ರೆಸಿಪಿ ಕಾಶ್ಮೀರಿ ದಮ್ ಆಲೂನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಕಾಶ್ಮೀರಿ ದಮ್ ಆಲೂನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 20 ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿರುವಂತಹ ಬೇಬಿ ಪೊಟೆಟೋಸ್ನ ತಗೊಂಡಿದ್ದೀನಿ. ಇದನ್ನು ಕುಕ್ಕರ್ಗೆ ಆ್ಯಡ್ ಮಾಡಿ ಆಲೂಗಡ್ಡೆ ಮುಳುಗುವಷ್ಟು ನೀರು, ಅರ್ಧ ಟೀ ಸ್ಪೂನ್ ಉಪ್ಪನ್ನು ಸೇರಿಸಿ ಕುಕ್ಕರ್ನ ಲಿಡ್ಡನ್ನು ಮುಚ್ಚಿ ಹೈ ಫ್ಲೇಮಲ್ಲಿ ಒಂದು ವಿಷಲ್ನ ಕೂಗಿಸ್ಕೋಬೇಕು. ಕುಕ್ಕರ್ ತಣ್ಣಗಾದ ಮೇಲೆ ಕುಕ್ಕರ್ನ ಲಿಡ್ಡನ್ನು ಓಪನ್ ಮಾಡಿ ಬೇಬಿ ಪೊಟೆಟೋಸ್ನ ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಿ. ಆಲೂಗಡ್ಡೆ ಸ್ವಲ್ಪ ತಣ್ಣಗಾದ ಮೇಲೆ ಇದರ ಸಿಪ್ಪೆಯನ್ನು ಸುಲ್ಕೊಳ್ಬೇಕು. ನಂತರ ಆಲೂಗಡ್ಡೆಗೆ ಪೋರ್ಕ್ನ ಸಹಾಯದಿಂದ ಚುಚ್ಚಿ ಚಿಕ್ಕ ಚಿಕ್ಕ ಹೋಲ್ಗಳನ್ನು ಮಾಡಿಕೊಳ್ಬೇಕು. ಈ ಆಲೂಗಡ್ಡೆಯನ್ನು ಸಾಸಿವೆ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣಕ್ಕೆ ಬರುವವರೆಗೆ ಮೀಡಿಯಂ ಫ್ಲೇಮ್ನಲ್ಲಿ ಫ್ರೈ ಮಾಡಿಕೊಳ್ಬೇಕು. ಬೇಬಿ ಪೊಟೆಟೋಸ್ ಹೊಂಬಣ್ಣಕ್ಕೆ ತಿರುಗಿದೆ. ಈಗ ಇದನ್ನು ಕಿಚನ್ ಟವಲ್ ಮೇಲೆ ಹಾಕಿ ಎಕ್ಸಸ್ ಆಯಿಲನ್ನು ಅಬ್ಸಾರ್ಬ್ ಆಗಲಿಕ್ಕೆ ಬಿಡಬೇಕು. ಬೇಬಿ ಪೊಟೆಟೊ ಸ್ವಲ್ಪ ತಣ್ಣಗಾದ ಮೇಲೆ ಫೋರ್ಕ್ ಅಥವಾ ಟೂತ್ಪಿಕ್ನ ಸಹಾಯದಿಂದ ಚುಚ್ಚಿ ಚಿಕ್ಕ ಚಿಕ್ಕ ಹೋಲ್ಗಳನ್ನು ಮಾಡಿಕೊಳ್ಬೇಕು. ಈಗ 3/4 ಕಪ್ ಮೊಸರಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಶುಂಠಿ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಬಡೆಸೊಪ್ಪಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಸಾಸಿವೆ ಎಣ್ಣೆ, ಅರ್ಧ ಟೀ ಸ್ಪೂನ್ ಶಹಜೀರಿಗೆ, 1 ಇಂಚಾಗುವಷ್ಟು ಚಕ್ಕೆ, 1 ಪುಲಾವ್ ಎಲೆ, 4 ಲವಂಗ, 1 ಕಪ್ಪು ಏಲಕ್ಕಿ, 2 ಹಸಿರು ಏಲಕ್ಕಿಯನ್ನು ಸೇರಿಸಿ 10 ಸೆಕೆಂಡ್ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಳಿ. ನಂತರದಲ್ಲಿ ಇದಕ್ಕೆ ಚಿಟಿಕೆ ಇಂಗು, 1/4 ಟೀ ಸ್ಪೂನ್ ಅರಿಶಿಣ, 3 table spoon Kashmiri red chilli ಪೌಡರನ್ನು ಸೇರಿಸಿ ಒಮ್ಮೆ ಸ್ಟರ್ ಮಾಡಿ ಇಮಿಡಿಯೇಟ್ ಆಗಿ ಇದಕ್ಕೆ 1/4 ಕಪ್ ನೀರನ್ನು ಸೇರಿಸಬೇಕು. ಎಣ್ಣೆ ಬಿಸಿ ಇರೋದ್ರಿಂದ ನೀರನ್ನು ಜಾಗರೂಕತೆಯಿಂದ ಆ್ಯಡ್ ಮಾಡಿ. ಇದನ್ನು ಮಸಾಲೆಯಿಂದ ಎಣ್ಣೆ ಬೇರೆ ಆಗುವವರೆಗೂ ಚಿಕ್ಕ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಮಸಾಲೆಯಿಂದ ಎಣ್ಣೆ ಬೇರೆ ಆಗಿದೆ. ಈಗ ನಾವು ಮೊದಲೇ ರೆಡಿ ಮಾಡಿಕೊಂಡಿರುವಂತಹ ಮೊಸರನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಮೊಸರನ್ನು ಆ್ಯಡ್ ಮಾಡುವಾಗ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಿಕೊಳ್ಬೇಕು, ಇಲ್ಲ ಅಂದರೆ ಲೋ ಫ್ಲೇಮಲ್ಲಿ ಮೊಸರನ್ನು ಆ್ಯಡ್ ಮಾಡಬೇಕು. ಹೈ ಫ್ಲೇಮಲ್ಲಿ ಮೊಸರನ್ನು ಆ್ಯಡ್ ಮಾಡಿದ್ರೆ ಮೊಸರು ಒಡೆದು ಹೋಗುವ ಸಾಧ್ಯತೆ ಇರುತ್ತದೆ. ಮೊಸರನ್ನು ಮಿಕ್ಸ್ ಮಾಡಿದ ನಂತರ ಕೈ ಬಿಡದೆ ಇದನ್ನು ಚೆನ್ನಾಗಿ ಸ್ಟರ್ ಮಾಡಬೇಕು. ಮಸಾಲೆಯಿಂದ ಎಣ್ಣೆ ಬೇರೆ ಆಗಿದೆ. ಈಗ ಇದಕ್ಕೆ ಫ್ರೈ ಮಾಡಿರುವಂತಹ ಬೇಬಿ ಪೊಟೆಟೋಸನ್ನು ಆ್ಯಡ್ ಮಾಡಿ ಅರ್ಧ ಕಪ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಸುಮಾರು 15 ನಿಮಿಷಗಳವರೆಗೆ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಿಸಿಕೊಳ್ಳಬೇಕು. 15 ನಿಮಿಷಗಳ ನಂತರ ಲಿಡ್ಡನ್ನು ಓಪನ್ ಮಾಡಿ. ರುಚಿಕರವಾದಂತಹ Kashmiri dum aloo ಈಗ ರೆಡಿಯಾಗಿದೆ.
Kashmiri dum ಆಲೂನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.